ಅಶೋಕ್ ಕುಮಾರ್ ರಾಯ್ ಮಾನ್ಯ ಅಧ್ಯಕ್ಷರೇ ಚುಕ್ಕೆ ಗುರುತಿನ ಸಂಖ್ಯೆ ನಾಲ್ನೂರ ಎಂಬತ್ತೆರಡನ್ನು ಮಾನ್ಯ ಪ್ರವಾಸೋದ್ಯಮ ಸಚಿವರಿಗೆ ಮಾನ್ಯ ಬಯಸ್ತೇನೆ ಅಶೋಕ್ ರಾಯ್ ಅವರು ಕೇಳತಕ್ಕ ಪ್ರಶ್ನೆಗೆ ಉತ್ತರವನ್ನು ಮಂಡಿಸಿದ್ದೇನೆ ಅಧ್ಯಕ್ಷರೇ ಉತ್ತರವನ್ನು ಕೊಟ್ಟಿದ್ದಾರೆ ಮೊತ್ತ ಮೊದಲಿಗೆ ಈ ಕಂಬಲ ಕ್ರೀಡೆಯನ್ನು ಕರ್ನಾಟಕ ರಾಜ್ಯ ಕ್ರೀಡಾ ಪ್ರಾಧಿಕಾರ ಮತ್ತು ಯುವಜನ ಸಬಲೀಕರಣ ಇಲಾಖೆಯ ಅಧೀನ ಸಂಸ್ಥೆಯಿಂದ ಮಾನ್ಯತೆಯನ್ನು ಕೊಡುವಂಥ ಕೆಲಸವನ್ನು ಮುಖ್ಯಮಂತ್ರಿಗಳು ಮಾಡಿದ್ದಾರೆ ಕಂಬಳ ಈಗ ರಾಜ್ಯ ಕ್ರೀಡೆಯಾಗಿದೆ ಅದಕ್ಕೆ ಎಲ್ಲ ಕಂಬಳ ಅಭಿಮಾನಿಗಳ ಪರವಾಗಿ ಮುಖ್ಯಮಂತ್ರಿಗಳಿಗೆ ಅಭಿನಂದನೆ ಸಲ್ಲಿಸ್ತೇನೆ ಸಭಾಧ್ಯಕ್ಷರೇ ಆಮೇಲೆ ನಾನು ಪ್ರಶ್ನೆ ಕೇಳಿರುವಂಥದ್ದು ಅಧ್ಯಕ್ಷರೇ ಇಪ್ಪತ್ತೈದು ಇಪ್ಪತ್ತ ಆರನೇ ಸಾಲಿನ ಉಡುಪಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಕಂಬಳೋತ್ಸವಗಳಿಗೆ ಕಂಬಳೋತ್ಸವಗಳಿಗೆ ಅನುದಾನ ನೀಡುವ ಬಗ್ಗೆ ಉತ್ತರವನ್ನು ಕೊಟ್ಟಿದ್ದಾರೆ ಇಪ್ಪತ್ತ ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ತಾವು ಕೂಡ ಒಂದು ಮೀಟಿಂಗನ್ನು ಮಾಡಿದ್ರಿ ಸಭಾಧ್ಯಕ್ಷರೇ ಆಗ ಮಾನ್ಯ ಸಚಿವರು ಒಳ್ಳೆಯ ಉತ್ತರವನ್ನು ಕೊಟ್ಟಿದ್ದರು ಭರವಸೆಯನ್ನು ಕೂಡ ಕೊಟ್ಟಿದ್ದರು ಎಲ್ಲ ಕಂಬಳಗಳಿಗೆ ಐದೈದು ಲಕ್ಷ ರೂಪಾಯಿಯನ್ನು ಕೊಡ್ತೀನಿ ಅನ್ನೋ ಭರವಸೆಯನ್ನು ಕೊಟ್ಟಿದ್ದರು ಅದನ್ನು ಸ್ವಲ್ಪ ಕಡತ ಮಾಡಿ ಕಡಿತ ಮಾಡಿ ಹತ್ತು ಕಂಬಳಿಗೆ ಐದೈದು ಲಕ್ಷ ರೂಪಾಯಿಯನ್ನು ಕೊಟ್ಟಿದ್ದಾರೆ ಸಭಾಧ್ಯಕ್ಷರು ಈ ವರ್ಷನೂ ಕೂಡ ನಾವು ಪ್ರಸ್ತಾವನೆಯನ್ನು ಕಳಿಸಿದ್ದೀವಿ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಅದರಲ್ಲಿ ಸುಮಾರು ಇಪ್ಪತ್ತ ಮೂರು ಕಂಬಳಗಳಿದೆ ಸಭಾಧ್ಯಕ್ಷರು ಹತ್ತೊಂಬತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಾಲ್ಕು ಉಪ್ಪಿಡಿ ಉಡುಪಿ ಜಿಲ್ಲೆಯಲ್ಲಿ ಅದಕ್ಕೆ ಪ್ರಸ್ತಾವನೆ ಬಂದಿದೆ ಪರಿಶೀಲನೆಯಲ್ಲಿ ಇದೆ ಅಂತ ಹೇಳಿದ್ದಾರೆ ತಾವು ತಮ್ಮ ಮೂಲಕ ವಿನಂತಿ ಮಾಡಿಕೊಳ್ಳುವಂಥದ್ದು ಪ್ರತಿ ವರ್ಷ ಇದಕ್ಕೆ ಆವಾಗ ನಮಗೆ ಅವ ಪ್ರಶ್ನೆಗೆ ಅವಕಾಶ ಸಿಗುವುದೇ ಒಂದೆರಡು ಪ್ರಶ್ನೆಗೆ ಅವಕಾಶ ಸಿಗ್ತದೆ ಸ್ಟಾರ್ ಕ್ವಶನ್ ಒಂದೇ ಸಿಗುವುದು ಸಭಾಧ್ಯಕ್ಷರು ದಯಮಾಡಿ ಅದನ್ನು ಮಾನ್ಯ ಮಂತ್ರಿಗಳು ಪ್ರತಿ ವರ್ಷ ಈ ಕಂಬಳಕ್ಕೆ ಒಂದು ಕೋಟಿ ಹದಿನೈದು ಲಕ್ಷ ರೂಪಾಯಿ ಅನುದಾನವನ್ನು ನೀಡಬೇಕು ಮಾನ್ಯ ಮುಖ್ಯಮಂತ್ರಿಗಳು ಇದಾವ ಅಧ್ಯಕ್ಷರ ಈ ಹಿಂದೆ ಕೂಡ ಇದಕ್ಕೆ ಅನುದಾನವನ್ನು ಕೊಡುವಂತ ಕೆಲಸವನ್ನು ಮಾತಾಡಿ ಆಗ್ತದ ಮಾತಾಡಿ ನಿಮಗೆ ಒಂದ್ ನಿಮಿಷ ಆದ ಮುಗಿಲಿಲ್ಲ ಅಶೋಕ ಮುಗಿಲ್ ಒಂದ್ ನಿಮಿಷ ಈ ಹಿಂದೆ ಕೂಡ ಪ್ರತಿ ವರ್ಷ ಈ ಕಂಬಳಕ್ಕೆ ಐದೈದು ಲಕ್ಷ ರೂಪಾಯಿಯನ್ನು ಕೊಡುವಂತ ಕೆಲಸ ಆಗ್ತಾ ಇತ್ತು ಸಭಾಧ್ಯಕ್ಷ ಸರ್ಕಾರದಿಂದ ಮಾನ್ಯ ಮಂತ್ರಿಗಳು ಹಿರಿಯರಿದ್ದಾರೆ ದಯಮಾಡಿ ಪ್ರತಿ ವರ್ಷ ನಾವು ಪ್ರಶ್ನೆ ಕೇಳುವುದಕ್ಕೆ ಪ್ರವಾಸೋದ್ಯಮ ಇಲಾಖೆಯಿಂದ ಐದೈದು ಲಕ್ಷ ರೂಪಾಯಿಯನ್ನು ಪ್ರತಿ ವರ್ಷಕ್ಕೆ ನಿಗದಿ ಮಾಡಬೇಕು ಈ ವರ್ಷ ಕೂಡ ಲಕ್ಷ ಕೋಟಿ ಲಕ್ಷ ರೂಪಾಯಿ ಈರ್ಲ ಕಂಬಲ ಮಲ್ಪರ್ ಇದು ಎಲ್ಲಾ ಜಾತಿ ಧರ್ಮದವರು ಸೇರಿ ಮಾಡುವಂತ ಒಂದು ಕ್ರೀಡೆ ಇದು ಸಾಂಸ್ಕೃತಿಕ ಕ್ರೀಡೆ ದಯಮಾಡಿ ಮುಖ್ಯಮಂತ್ರಿ ಅವರು ಇದ್ದಾರೆ ಪ್ರತಿ ವರ್ಷ ಒಂದು ಕೋಟಿ ಹದಿನೈದು ಲಕ್ಷ ರೂಪಾಯಿಯನ್ನು ಕೊಡಬೇಕು ಅಂತ ಈ ಸದನ ಮೂಲಕ ನಿಮ್ಮ ಮೂಲಕ ವಿನಂತಿ ಮಾಡ್ಕೊಳ್ತೀವಿ ಈಗ ಕಂಬಲಕ್ಕೆ ಇಪ್ಪತ್ತ ಇಪ್ಪತ್ತೈದರಲ್ಲಿ ಸುನೀಲ್ ಅವರು ಅಧ್ಯಕ್ಷ ಕೊಟ್ಟರು ಕೊಟ್ಟರು ಮನೆ ಅಧ್ಯಕ್ಷ ಹಿಂದೆ ನಮ್ ಸರ್ಕಾರದ ಕಾಲದಲ್ಲಿ ನಾವೆಲ್ಲ ಸಚಿವರಾಗಿದ್ದಾಗ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯ ಎರಡೂ ಜಿಲ್ಲೆಗಳು ನಡೆಯುವಂತ ಎಲ್ಲ ಕಂಬಳಿಗಳಿಗೆ ತಲಾ ಐದು ಲಕ್ಷ ರೂಪಾಯಿ ಅನುದಾನವನ್ನು ನಾವು ಕೊಟ್ಟಿತ್ತು ಕಳೆದ ಬಾರಿ ನೀವು ನಿಮ್ಮ ಉತ್ತರದಲ್ಲೇ ಹೇಳದಂತೆ ಕೇವಲ ದಕ್ಷಿಣ ಕನ್ನಡ ಜಿಲ್ಲೆಯ ಮಾತ್ರ ಕಂಬಳಗಳಿಗೆ ನೀವು ಕೊಟ್ಟಿದ್ದೀರಿ ಉಡುಪಿ ಜಿಲ್ಲೆಯ ಕಂಬಳಗಳಿಗೆ ಇದರಲ್ಲಿ ಅನುದಾನ ಬರಲಿಲ್ಲ ಇದರಿಂದ ಒಂದು ತಾರತಮ್ಯದ ರೂಪದಲ್ಲಿ ಆಗುತ್ತೆ ನಮ್ಮ ಎರಡೂ ಜಿಲ್ಲೆಗಳು ಕಂಬಳದಲ್ಲಿ ಭಾಳ ಪ್ರಸಿದ್ಧಿಯನ್ನು ಪಡೆದಿರುವಂಥದ್ದು ಪ್ರವಾಸೋದ್ಯಮದ ದೃಷ್ಟಿಯಿಂದ ಮತ್ತು ಗ್ರಾಮೀಣ ಜನರಿಗೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಒಂದು ಆಕರ್ಷಣೀಯ ಕ್ರೀಡೆ ನಾಲ್ಕು ತಿಂಗಳ ಕಾಲ ನಾನು ಅದಕ್ಕೆ ಮಾನ್ಯ ಅಶೋಕ್ ರೈವರು ಏನು ಉಲ್ಲೇಖ ಮಾಡಿದ್ರು ಇದಕ್ಕೆ ಬಜೆಟ್ನಲ್ಲೇ ಪ್ರತಿ ವರ್ಷ ಒಂದು ಅನುದಾನವನ್ನು ನಿಗದಿ ಮಾಡಿ ಜಿಲ್ಲಾ ಕಂಬಳ ಸಮಿತಿಯಿಂದ ನಿಗದಿಯಾಗಿರುವಂತ ಇಪ್ಪತ್ತೈದು ಕಂಬಳಗಳಿಗೆ ತಲಾ ಐದು ಲಕ್ಷ ರೂಪಾಯಿ ಕೊಡ್ತೀವಿ ಅಂತ ಪ್ರತಿ ವರ್ಷ ಇದನ್ನ ಮಾಡ್ಲಿಕ್ಕೆ ಎರಡು ಜಿಲ್ಲೆಗಳಿಗೆ ಹಂಚಿ ಒಂದು ಜಿಲ್ಲೆಗಳಿಗೆ ಹಂಚಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಎರಡು ಜಿಲ್ಲೆಗಳಿಗೆ ಹಂಚಿ ಜಿಲ್ಲಾಧಿಕಾರಿಗಳ ಮುಖಾಂತರವೇ ಇದನ್ನು ಕೊಟ್ರೆ ಕಂಬಳ ಸುಸೂತ್ರವಾಗಿ ನಡಲಿಕ್ಕೆ ಸಾಧ್ಯ ಇದೆ ಇವತ್ತು ಅದರ ನಿರ್ವಹಣೆ ಮಾಡೋದೇ ಬಹಳ ಕಷ್ಟ ನಾವೆಲ್ಲ ಅಧ್ಯಕ್ಷರುಗಳು ಅದಕ್ಕೆ ನಾವು ಒಂದೊಂದು ಕಂಬಳಗಳನ್ನ ಮಾನ್ಯ ಅಧ್ಯಕ್ಷರು ಕೂಡ ಮೊನ್ನೊ ಸರ್ ಮಾನ್ಯ ಅಧ್ಯಕ್ಷರು ಕೂಡ ಅದಕ್ಕೆ ಒಂದು ಕಂಬಳವನ್ನು ನಡೆಸ್ತಾರೆ ನಾನು ಕೂಡ ಒಂದು ಕಂಬಳವನ್ನು ನಡೆಸ್ತೇನೆ ದಯಮಾಡಿ ಕಂಬಳಕ್ಕೆ ಐದು ಲಕ್ಷ ರೂಪಾಯಿಯನ್ನ ಸರ್ಕಾರ ಪ್ರೋತ್ಸಾಹದಲ್ಲಿ ಕೊಟ್ರೆ ಐದೇ ಲಕ್ಷದಲ್ಲಿ ಕಂಬಳ ನಡೆಯಲ್ಲ ಇದಕ್ಕೆ ಪ್ರೋತ್ಸಾಹನದಲ್ಲಿ ಸರ್ಕಾರ ಕೊಟ್ರೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಟೂರಿಸಂ ಮಾಡ್ಲಿಕ್ಕೆ ಸಾಧ್ಯ ಇದೆ ಗ್ರಾಮೀಣ ಕ್ರೀಡೆಯನ್ನ ಪ್ರೋತ್ಸಾಹಿಸಂತ ಆಗುತ್ತೆ ದಕ್ಷಿಣ ಕನ್ನಡ ಜಿಲ್ಲೆಗೂ ಎಲ್ಲರಿಗೂ ಕೊಡ್ಲಿಲ್ಲ ಯಾರು

ರಾಜೇಶ್ ನಾಯ್ರು ಗೌರವಾಧ್ಯಕ್ಷ ರಾಜಕೆ ಕೊಟ್ಟಿಲ್ಲ ಕೊಟ್ಟಿಲ್ಲ ಜಯ ವಿಜಯ ಜೋಡುಕೆರೆ ಕಮಲ ಸಮಿತಿ ಜಪ್ಪಿನ ಮಗು ನಾನು ಗೌರವ ಅಧ್ಯಕ್ಷ ಕೊಟ್ಟಿಲ್ಲ ಹಾಗೆ ತಾರತಮ್ಯ ಮಾಡಬೇಡಿ ಈಗಾಗಲೇ ನಾನು ಸಹ ಒಂದು ಕಮಲ ಸಮಿತಿ ಅಧ್ಯಕ್ಷ ಹೌದಾ ಕಮಳ ಅಂತ ಹೇಳಿದ್ರೆ ಅದರಲ್ಲಿ ಯಾವುದೇ ರಾಜಕಾರಣ ಇಲ್ಲ ಅದು ಹೇಳೋದು ಕೇಳಿ ಸರ್ ಸರ್ ತುಳುನಾಡಿನ ಒಂದು ಸಂಸ್ಕೃತಿ ಮತ್ತು ಸಂಪ್ರದಾಯ ಪಾರಂಪರಿಕವಾಗಿ ನಡೆದುಕೊಂಡು ಬಂದ ಒಂದು ಸಂಸ್ಕಾರ ಸಂಸ್ಕೃತಿ ಅದು ಆದ್ದರಿಂದ ಇದರಲ್ಲಿ ಕೊಡುವಾಗ ತಾರತಮ್ಯ ಮಾಡದೆ ರಾಜಕೀಯ ಮಾಡದೆ ಎಲ್ಲರಿಗೂ ಹಿಂದಿನಿಂದ ನಡೆದುಕೊಂಡು ಬಂದ ಕೊಡ್ಬೇಕು ಕೊಡಬೇಕು ಅಕಾಡೆಮಿ ಮಾಡಿದ್ದೀರಿ ಮತ್ತೆ ಪ್ರಾಧಿಕಾರ ಮಾಡಿದ್ದೀರಿ ಇದು ಹೇಗೆ ಮಾಡಿದ್ದು ಸಂತೋಷ ನಮಗೆ ಅದರಲ್ಲಿ ನಮಗೇನು ದುಃಖ ಇಲ್ಲ ಆದರೆ ಮಾಡಿದ್ರು ವ್ಯವಸ್ಥಿತ ರೀತಿಯಲ್ಲಿ ಆಧಾರದ ಮೇಲೆ ಅದಾಗಿದೆ ಮತ್ತೆ ಎಲ್ಲಾ ಕಂಬಳಗಳಿಗೆ ನೀವು ಅನುದಾನಗಳನ್ನು ಕೊಡುವಂತಹದ್ದು ಮೊನ್ನೆ ಮೊನ್ನೆ ಆದ ಕಂಬಳಗಳಿಗೆ ನೀವು ಕೊಡ್ತೀರಿ ಎರಡು ವರ್ಷದಿಂದ ಆದ ಕಂಬಳಗಳಿಗೆ ಮೂವತ್ತು ವರ್ಷಗಳಿಂದ ಆದಂತಹ ಬಂಟವಾಳದ ಕಂಬಳಗಳಿಲ್ಲ ಇನ್ನು ಕೆಲವಾರು ಕಂಬಳಗಳು ಹೇಳಿದ್ರೆ ಎಲ್ಲಾ ಕಂಬಳಗಳು ಪ್ರಾಮಾಣಿಕ ಪ್ರಯತ್ನ ಮಾಡಬೇಕು ಅಂತ ಮಾನ್ಯ ಅಧ್ಯಕ್ಷರ ಮೂಲಕ ಮಾನ್ಯ ಮಂತ್ರಿಗಳಲ್ಲಿ ಕಳಕಳಿಯ ವಿನಂತಿಯನ್ನು ಮಾಡ್ತಾ ಇದ್ದೆ ಕನ್ನಡದವರ ಹಾಗೂ ಉಡುಪಿ ಜಿಲ್ಲೆಯವರ ಅಭಿಮಾನ ನೋಡಿ ಎಲ್ಲರಿಗೂ ಸಂತೋಷ ಆಗ್ತದೆ ಅಶೋಕ್ ರೈ ಅವರು ಒಮ್ಮೆಲ್ಲ ಹತ್ತು ಬಾರಿ ನನಗೆ ಈ ವಿಷಯವಾಗಿ ಮಾತನಾಡಿದ್ದಾರೆ ಅವರು ಅಷ್ಟೇ ಬಿಡಲಿಲ್ಲ ಮತ್ತೆ ಹೋಗಿ ಸ್ಪೀಕರ್ ಕಡೆಯಿಂದ ಮಾತಾಡಿಸಿ ನೀವು ಇದು ಹತ್ತಕ್ಕೆ ರಿಸ್ಟ್ರಿಕ್ಟ್ ಮಾಡಬೇಡಿ ಅದನ್ನು ಇಪ್ಪತ್ತಕ್ಕೆ ಏರಿಸಬೇಕು ಅಂಥೇಳಿ ಒತ್ತಾಯನೂ ಮಾಡಿಸಿದರು ತಮ್ಮೆಲ್ಲರದ್ದು ಅದೇ ರೀತಿಯಾಗಿರ್ತಕ್ಕಂಥ ಇಚ್ಛೆ ಇತ್ತು ಈಗಾಗಲೇ ರಾಜ್ಯ ಸರ್ಕಾರ ನಿರ್ಣಯ ಮಾಡಿದೆ ಇಪ್ಪತ್ತು ಕಂಬಳಗಳಿಗೆ ನಾವು ಐದು ತಲಾ ಐದು ಲಕ್ಷ ರೂಪಾಯಿ ಅಂತೇಳಿ ಮಂಜೂರಿ ಮಾಡಬೇಕು ಅಂತೇಳಿ ಹಾಗೂ ಒಂದು ಸೆಕೆಂಡ್ ಒಂದು ಸೆಕೆಂಡ್ ಅದೇ ಅರ್ಜನ್ಮಲ್ ಬಗ್ಗೆ ಇದರ ಬಗ್ಗೆ ಈ ಹಣ ಬಿಡುಗಡೆ ಮಾಡೋದ್ರ ಬಗ್ಗೆ ಈಗಾಗಲೇ ನಾವು ಆರ್ಥಿಕ ಇಲಾಖೆಗೆ ಕಡತ ಕಳಿಸಿದ್ದೇವೆ ಆ ಇಪ್ಪತ್ತು ನಾವೇನು ರೆಕಮೆಂಡ್ ಮಾಡಿದೀವಿ ಇಪ್ಪತ್ತಕ್ಕೂ ಬಿಡುಗಡೆ ಮಾಡ್ತೀವಿ ಅದರಲ್ಲಿ ಪ್ರಯಾರಿಟಿ ಯಾವ್ದು ಕೊಡಬೇಕು ಈಗ ಸುನಿಲ್ ಕುಮಾರ್ ಅವರ ಅಧ್ಯಕ್ಷ ಇದ್ದದ್ದನ್ನು ಬಿಟ್ಟು ಮತ್ತೊಬ್ಬರಿಗೆ ಬೇಕಾದ್ರೆ ಕೊಡೋಣ ಅಂತ ಆದರೆ ಇರುವ ಅರ್ಜಿ ನಿಮ್ಮ ಇಪ್ಪತ್ತು ಅಂಥದ್ರೊಳಗೆ ಇಪ್ಪತ್ತಕ್ಕೂ ಇಪ್ಪತ್ತ್ ಮೂರು ಅಧ್ಯಕ್ಷ ಕೊಡ್ಲಿ ಇಪ್ಪತ್ತ್ಮೂರು ಅಧ್ಯಕ್ಷರೇ ಒಂದು ವೇಳೆ ತಾವು ಒಪ್ಪೋದಾದರೆ ಅಧ್ಯಕ್ಷರು ಮತ್ತೆ ಹೇಳ್ತಾ ಇದ್ದಾರೆ ಅದು ಇಪ್ಪತ್ತ್ಮೂರು ಆಗಬೇಕು ಹೇಳಿ ಇಪ್ಪತ್ತ್ ಮೂರು ಕಂಬಳಗಳಿಗೆ ತಲಾ ಐದು ಲಕ್ಷ ರೂಪಾಯಿ ಧನ್ಯವಾದ ಒಂದು ಮತ್ತೆ ಜೂನ್ ನಮ್ಮ ಜನವರಿ ಹತ್ತಕ್ಕೆ ನಮ್ಮ ಕಮಲ ಕ್ಷೇತ್ರದಲ್ಲಿ ತಾವೆಲ್ಲರೂ ಕೂಡ ಬರಬೇಕು ಕಳೆದ ಬಾರಿ ಕೂಡ ಒಂದ್ ನಿಮಿಷ ಕಳೆದ ಬಾರಿ ಕೂಡ ಮಾನ್ಯ ಮಂತ್ರಿಗಳು ಇಪ್ಪತ್ತು ಮೂರು ಕಂಬಳಗಳಿಗೆ ಕೊಡ್ತೀನಿ ಅಂತ ಸದನದಲ್ಲಿ ಹೇಳಿದ್ದಾರೆ ಆ ನಂತರ ಕೊಟ್ಟಿರುವಂತದ್ದು ಹತ್ತು ತಾವುಗಳು ಮುಖ್ಯಮಂತ್ರಿಯವರು ಇದ್ದಾರೆ ದಯಮಾಡಿ ಇದನ್ನು ಬಜೆಟ್ ಅಲ್ಲಿ ಸೇರಿಸುವ ಮುಖಾಂತರ ಮುಖ್ಯಮಂತ್ರಿಗಳು ಒಂದು ಮಾತನ್ನು ಹೇಳಿ ಇಪ್ಪತ್ತ ಮೂರು ಕಂಬಗಳಿಗೆ ಕೊಡುವಾಗಿ ಆಗಬೇಕು ಅಧ್ಯಕ್ಷರೇ ಹೇಳಿದ್ರಲ್ಲ ಬಣ್ಣದಲ್ಲ ಕೊಡ್ತೀವಿ ನಿಖರ ಸುದ್ದಿ ಸದಭಿರುಚಿಯ ಕಾರ್ಯಕ್ರಮ ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್ ಸಮಾಜದ ಜಾಗೃತಿಗಾಗಿ ವಾಸ್ತುನಿಷ್ಠ